ಶಾನ್ಯಾರ್ದಾರ ಕಲಾವಂತರ ಪೋಲ್ರ.
ಅದಕ್ಕ
ಹಾ ಹಾ ಏನಂತಾರಿಪ್ಪ?
ಆ ಹಾಡುವಂತ ಗಾಯಕರ ಹತ್ರ ಹಾಡ್ಲಿ ಬಿಡ.
ಅವ್ರ ಹೆಂಗಾರ ಹಾಡ್ ಬಿಡವ್ರ, ಸಂಭಾಳಿಸೋರ್ ನಮ್ ತಲೈತಿ.
ಹೌದಿಲ್ಲ ಮತ್ತ?
ಹೌದು.
ಯಾಕಂದ್ರ ನಮ್ಮ ಮಾತಾಡುವಂತ ಗುರುಜಿಯವರು ಕೆಲವೊಂದ ಮಾತುಗಳನ್ನ ಬಹಳ ಮಾರ್ಮಿಕತೆಯಿಂದ
ಮಾಸ್ತರ್ಗಳು ಏನಂದ್ರನ್ರಿ? ಹಾ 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 ಏನ್ ಮಾತಾಡಿ ಹೋದ್ರಿಪ್ಪ?
ಹಾಡ್ಯಾರು ಮತ್ ಮಾತಾಡ್ಯಾರು.
ಹೌದು.
ಅದಕ್ಕ ನಾವ್ ಏನ್ ಕೇಳಿದ್ವಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ನಾರಾಯಣಿ ಶಕ್ತಿ ಅನ್ನುವಂತ ಹೆಣ್ಣು ಮಗಳು ಇದ್ದಾಗ ಈ ಜಗತ್ತೈತಿ.
ಏನ್ರಿಪ್ಪ ಅದು? ಹಾ ಹಾ ಹೌದು.
ನಾರಾಯಣಿ ಶಕ್ತಿ ಅನ್ನುವಂತ ಹೆಣ್ಣು ಮಗಳು ಇರ್ಲಿಲ್ಲಪ್ಪ ಅಂತಂದ್ರ ಈ ಜಗತ್ತು ಇಲ್ಲ, ಭೂಮಿ ಇಲ್ಲ, ಸೀಮೆ ಇಲ್ಲ, ಮರ ಇಲ್ಲ, ಗಿಡ ಇಲ್ಲ, ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ಗುಡಿ ಗುಂಡಾರಗಳಿಲ್ಲ.
ಹೌದು.
ನಾರಾಯಣಿ ಶಕ್ತಿ ಅನ್ನುವಂತ ಹೆಣ್ಣು ಮಗಳು ಇದ್ದಾಗನ ಈ ಜಗತ್ತ, ಭೂಮಿ, ಮಾನವರು, ದಾನವರು, ಕಲ್ಲು, ಕಂಟಿ, ಮುಳ್ಳು ಎಲ್ಲಾ ಏನಪ್ಪಾ ಅಂತಂದ್ರ ಜಗತ್ತಿಗೆ ಕಾಣುವಂತ ಸರ್ವ ವಸ್ತು ಎಲ್ಲ ನಮ್ಮವು ಹೆಣ್ಣು ಮಗಳು ಇದ್ದಾಗ ಐತಿ ಅಂತೇಳಿ ಪುರಾಣದಾಗ ಬರ್ದಾರು.
ಹೌದು. ಹಾ ಬರ್ದಿಟ್ಟಾರ್ದ ಹೇಳಿದ್ರಲ್ಲಪ್ಪ.
ನೀವು ಶೂನ್ಯದೊಳಗೆ ಏನಪ್ಪಾ ಅಂತಂದ್ರ ಗಿಡ ಇಲ್ಲ, ಮರ ಇಲ್ಲ, ಹಗಲಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಮಾಡಿಲ್ಲ, ಮುಗುಲಿಲ್ಲ, ಏನೂ ಇಲ್ಲದಂತ ಟೈಮ್ ಅದೊಳಗ ಶೂನ್ಯದೊಳಗೆ ಈಶ್ವರದಾನ ತಂದರಿ.
ಅಂದಾರ್ಲೆಪ್ಪ.
ಈಶ್ವರ ಇದ್ದಾಗ ಈ ಜಗತ್ತೈತೋ ಇನ್ ಈಶ್ವರ ಇಲ್ದಾಗ ಈ ಜಗತ್ತೈತೋ ಅಂತ ಕೇಳಿದ್ವು ನಾವು.
ಕೇಳಿತ್ರಿಪ್ಪ, ಏನಂತಾರೆ ಮಾತಿಗೆ?
ಗುರುಗಳಾಗಿರ್ತಕ್ಕಂಥವ್ರು ಬಂತ ಹೇಳ್ರಿ ಅವ್ರ.
ಹಾ ಹಾ ಏನತ್ರಿಪ್ಪ?
ಈ ಪರಮಾತ್ಮ ಅಣುತ್ರನು ರೇಣು ಒಳಗ ಅಣುರೇಣು ತೃಣ ಕಾಷ್ಟದಲ್ಲಿ ತುಂಬಿರುವಂತ ಪರಮಾತ್ಮ ಹೆಚ್ಚಿನ ಯಾವ್ದನು?
ಹಾ ಹಾ ತುಂಬಿರುವಂತ ತುಂಬಿ ತುಳಕಾತ್ಯಾನು ಅಂತ ಹೇಳಕತ್ಯಾರಿಪ್ಪ ಅವ್ರ.
ಹೌದಿಲ್ಲ ಮತ್ತ? ಪರಮಾತ್ಮ ಇಲ್ಲ ಲಾರದೆ ಒಂದು ಏನಪ್ಪಾ ಅಂತಂದ್ರ ಹುಲ್ಲು ಕಡ್ಡಿ ಅಳಿಗಾಡಕ್ ಸಾಧ್ಯ ಇಲ್ಲ ಅಂತಂದ್ರ ಅವ್ರು.
ಒಟ್ಟು ಅಳಿಗಾಡಂಗತ್ತಲ್ರಿ ಹುಲ್ಲ ಕಡ್ಡಿ ಅದ್ರ ಹಂಗೈತತ್ತನ ಒಂದ.
ಹಾ, ಈ ಪರಮಾತ್ಮ ಇದ್ದಾಗನ ಜಗತ್ತೈತೆ ಅಂದ್ರ ಅವ್ರು.
ಹೌದ್ ಅಂದಾರ್ಲೇಪ್ಪ.
ಮತ್ ನೀವ್ ಯಾರು ಹಾಡಿರಪ್ಪ ಶೂನ್ಯದಾಗ?
ಯಾರು ಹಾಡ್ಯಾರ ಕೇಳ್ರಲ್ಲ ಅವ್ರನ್ನ, ಸಣ್ಣ ಬಿಡಬ್ಯಾಡ್ರಿ.
ಹಂಗಲ್ಲ, ಶೂನ್ಯದೊಳಗ ಈಶ್ವರನ್ ಹಾಡ್ಯಾರಿ.
ಹೌದ್ ಹಾಡ್ಯಾರ್ಲಪ್ಪ.
ಜಗತ್ತಿರ್ಬೇಕಾದ್ರ ಪರಮಾತ್ಮ ಬೇಕತ್ತೀರಿ.
ಹಾ ತಾರಿ ಪರಮಾತ್ಮ ಬೇಕತ್ತ.
ಏನ ಮತ್ ಪರಮಾತ್ಮ ಬೇರೆ ಈಶ್ವರ ಬೇರೆನೋ? ಈಶ್ವರ ಪರಮಾತ್ಮ ಎರಡು ಒಂದನೋ?
ಆ ಇಬ್ಬರು ಒಂದನೋ ಹೆಂಗ ಏನು ತಿಳಿವಾತ್ ನಮ್ಗೆ ಒಟ್ಟ ಇವ್ರು ಅನ್ನೋದನ.
ಮತ್ತ
ಒಟ್ಟ ಇವ್ರನ್ನ ಏನ್ ಹೇಳಿ ಗುಣಿ ತಗೊಂಡ್ ಹೋಗ್ತಾ ಹೋಗುದ್ರ ಏನ್ ಹೇಳಿ ಇವ್ರನ್ನ ಭಾಳ ಅಲ್ಲ ಹೆಂಗ ಬೇಗ ಅಟ್ಟ ಕಾಸಾಕೈತ್ಯಾರ ನಮ್ಮವ್ರು.
ಏ ಹಂಗ್ ಮಾಡ್ಬೇಡ, ಗುಣಿ ತಗೋಬೇಡ, ಕರ್ತಾರ ಕಟ್ಟಿಗೆ ತಗೋ, ಯಾಕಂದ್ರೆ ಹೆಣ್ಮಕ್ಳ ಕೈಯಾಗಿರುವಂತ ವಸ್ತು ಹೌದಲ್ಲ?
ಹೌದ್ರಿಪ್ಪ.
ಅದಕ್ಕ ಈಗ ಪರಮಾತ್ಮ ಇದ್ದಾಗನ ಹುಲ್ ಕಡ್ಡಿ ಅಳಿಗಾಡಕ್ ಸಾಧ್ಯ ಐತಿ, ಪರಮಾತ್ಮ ಇದ್ದಾಗನ ಜಗತ್ತೈತಿ ಅಂದ್ರಿ ನೀವ.
ಹಾ ಹಾ ಅಂದಾರ್ಲೇಪ್ಪ.
ಹಂಗಿದ್ರ ಪರಮಾತ್ಮನ ಶೂನ್ಯದಾಗ ಹಾಡ್ಬೇಕಾಗಿತ್ತು, ಈಶ್ವರನ್ ಯಾಕೆ ಹಾಡ್ರಿ?
ಆ ಯೂಸುರ್ನಾಗ ಹಾಡ್ರಿ, ಪರಮಾತ್ಮನ ಅಟ್ಟ ಹಾಡ್ಬೇಕ್ರಿ. ಯೂಸುರ್ನ ಹಾಡ್ಕೋತ ಹಾಡ್ಬೇಕಾಗಿತ್ತಲ್ಲಪ್ಪ.
ಮತ್ತೆ ಶೂನ್ಯದಾಗ ಪರಮಾತ್ಮನ ಇಡ್ಬೇಕಾಗಿತ್ಲ. ನಾಂದೇನಾಯ್ತು ನೋಡು, ಆದಿ ಒಳಗಿದ್ದಕ್ಕೆ ನಾರಾಯಣ ಶಕ್ತಿ, ನಾರಾಯಣ ಶಕ್ತಿ ಇದ್ದಾಗನ ಜಗತ್ತೈತಿ, ಅಕ್ಕಿಲ್ಲ ಅಂದ್ರೆ ಜಗತ್ತಿಲ್ಲ.
ಹೌದ್ ಹೌದು ಹೌದು ಹೇಳ್ತಿರ್ಲಪ್ಪ, ಆಗನೇ ಹೇಳಿದ್ದವ್ರಿಗೆ.
ಮೊದಲು ಇದ್ದಕ್ಕೆ ನಾರಾಯಣ ಶಕ್ತಿ, ಈ ಜಗತ್ತಿರ್ಬೇಕಾದ್ರ ನಾರಾಯಣ ಶಕ್ತಿ ಇದ್ದಾಗ ಜಗತ್ತೈತಿ, ನಾರಾಯಣ ಶಕ್ತಿ ಇಲ್ಲ ಅಂದ್ರೆ ಜಗತ್ತಿಲ್ಲ.
ಹೌದು.
ಮತ್ ನಿಂದ್ಯಾಕ ಬದಲಾತು, ನಂದ್ಯಾಕ ಬದಲಾಗಲಿಲ್ಲ?
ಹೌದ್. ಹಾ ಹಾ ಹಿಂಗ್ಯಾಕ ಹಂಗ್ಯಾಕ ಅದ ಹಾಕಿಂಗ ಆತದ ಹಿಕ್ಕಿಂಗ ಆತಂದ್ರ ಹಿಂಗ್ಯಾಕ ಮಾಡ್ತೀರಿ ನೀವು?
ಹೌದಲ್ಲ ಮತ್ತ ಅನ್ನುವಂಥದ್ದ ಮುಂದಿನ ಸಂಧಿಗೆ.
ಮಾಡೋದು ಮಾಡ್ತೀರಿ ಲಗ ಕರೆಕ್ಟ್ ಆಗಿ ಲಗ ಹೊಡಿದ್ ಬರ್ರಿ ಅಪ್ಪ.
ಹಾ, ಮುಂದಿನ ಸಂಧಿಗೆ ಪರಮಾತ್ಮ ಅಂದ್ರು ಅವ, ಈಶ್ವರ ಅಂದ್ರು ಅವ, ಹಿಂಗಾರ ಬರ್ರಿ.
ಹಾ ಹಿಂಗಾರ ಬರ್ರಿ.
ಅದಕ್ಕೆ ನಾ ಮುಂದೆ ಮಾತು ಬೇರೆ ಮಾತಾಡ್ತಾನ.
ಹಾ ನಾವ್ ಹೇಳ್ದಂಗಾರ ಬರ್ರಿ ಮತ್ತ.
ಹೌದಲ್ಲ ಮತ್ತ?
ಹೌದು
ಇಲ್ಲ, ಪರಮಾತ್ಮ ಬೇರೆ ಈಶ್ವರ ಬೇರೆ ಅಂದ್ರಿ ಅಂದ್ರ ಈಶ್ವರ ಇದ್ದಾಗನ ಈ ಜಗತ್ತಿರ್ಬೇಕ, ಈಶ್ವರ ಇದ್ದಾಗನ ಈ ಹುಲ್ಕ ಅಳಿಯಾಡ್ಬೇಕ, ಅಣೂರೇನು ತೃಣದೊಳಗೆ ಈಶ್ವರನ ತುಂಬಿ ತುಳುಕಬೇಕ.
ಹೌದು. ಹಾ ಇರ್ಬೇಕ್ರಲ್ಲ. ಹೌದು ಹೌದು. ಬಂಟ ಬರ್ಲಿ
ಮತ್ತ ನೀರ್ ಹಣಸೋದೊಬ್ರ ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಹಿಂಗ ಮಾಡಬಾರ್ದಪ್ಪ. ಮತ್ತ ಬಕ್ಕೊಂದಿರೋದು ಒಬ್ರ ಹಿಂಗ ಆದ್ರ ನಮಗ್ ಸರಿ ಆಗುದಪ್ಪ.
ಹಾ, ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಹೌದನ್ರಲ್ಲ.
ನೇರವಾಗಿ ಪರಮಾತ್ಮ ಅಂದ ವಟ ಸುಣ್ಣದೊಳಗೆ ಈಶ್ವರನ್ ಹಾಡಿರಲೋ, ಈಶ್ವರ ಅಂದ್ರ ಹೇಳ್ಬೇಕ.
ಹಾ ಹಾ ಇಷ್ಟೊಂದು ಹಾಡ್ಯಾರಲ್ಲ. ಹೌದು.
ಅದಕ್ಕಿರ್ಲಿ.
ಹಾ ಹಾ ಏನ್ ಇರ್ಲಿ ಅನ್ನಂಗಿಲ್ರಿ ತಗೋರಿ ನಾ.
ಇನ್ನೊಂದ್ ಮಾತು ಏನ್ ಹೇಳ್ರಿ ಗೊತ್ತ ಜನರ?
ಏನ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ಗಂಡು ಮಗ ಇದ್ದಾಗನ ದೀಪ ಹತ್ತಪ್ಪ.
ಹಾ ಹೆಂಗೋ ಗಂಗಾಳ ಬಡಿದು ಪೇಡಿ ಹಸ್ತಾರತ್ರ ಗಂಡ ಹುಟ್ಟಿದು ಅಂದ್ರ.
ಹಂಗಲ್ಲ ಲಕ್ಕಪ್ಪನ, ಗಂಡು ಮಗ ಹುಟ್ಟಂದ್ರ ಪೇಡೆ ಹಚ್ತಾರತ್ತ, ಪಟಾಶಿ ಹಚ್ತಾರತ್ತ, ಗುಲಾಲ್ ಹಚ್ತಾರತ್ತ, ಗಂಗಾಳ ಬಡಿತಾರತ್ತ, ಅಪ್ಪ ಖುಷಿ ಆಕೈತತ್ತ.
ಹಾ ಹೆಂಗ್ರಿಪ್ಪ? ಫುಲ್ ಖುಷಿ ಆಗತ್ತ ಏನಂತ
ಹೆಣ್ಣು ಹುಟ್ರ ಹುಣ್ಣು ಹಚ್ಚಿದಂಗ ಆಕೈತತ್ತ. ಹೆಣ್ಣು ಹುಟ್ರಿ ಅಂದ್ರ
ಯಪ್ಪ ಹಿಂಗಾಗಿ ಮುದುಕರಾಗಿರೋ ನಿಮ್ ಹೆಣ್ಣು ಕೊಡೋದಿಲ್ಲ ನಾವು ಅವು ಹುಟ್ಟಿದಾಗ ನಿಮ್ ಜನ್ಮ ಸ್ವಾರ್ಥ ಐತಿ.
ಅಲ್ಲ, ಹಿಂಗಾಗೆ ಸಿಗುವಾಲು ಹೆಣ್ಣುಗಳು.
ಅಯ್ಯೋ ಏಜೆಂಟ್ಗಳು ಇರ್ತಾರ ಯಪ್ಪ ನಿನಗೆ ಎಟ್ಟು ಬೇಕು ಒಟ್ಟು ನಮ್ಮ ಹುಡುಗ ಒಟ್ಟು ಅಡ್ಡಾಡಕತ್ತಿದ್ದಾರೆ ಬಿಡಾಡ್ನೆ ಹೆಂಗೈತಿ ಏನತ್ತ?
ಅದಕ್ಕೆ ಹೇಳ್ರವ್ರ, ಗಂಡು ಹುಟ್ರ ಪೇಡೆ ಹಚ್ತಾರು, ಗಂಡು ಹುಟ್ರ ಬಾರಿನ್ಯಾಗ ಹೋಗಿ ಬೀರ್ ಕುಡ್ತಾರು.
ಹ್ಞೂ ಬಾರಿ ಹೋಗಿ ಬೀರ್ ಕುಡಿತಾರೋ ಹೊಲ ಹಾಕಿ ಕಾಜ್ ಕಡದ್ರಂದ್ರ ನೆಲ ನ್ಯಾಲೆ ಕತ್ತರ್ಸ್ ಹೋಗತ್ತವ್ರು.
ಹೆಣ್ಣು ಹುಟ್ಟಿದ ಅಂದ್ರ ಹುಣ್ಣು ಹುಟ್ಟಿದಂಗ ಯಾಕಂದ್ರ ಅವ್ರ
ಹಾ ಅಂದಾರ್ಲೇಪ್ಪ ಅಂದಾರ್ರಿ.
ಹೆಣ್ಣು ಹುಟ್ಟಿದಂದ್ರ ಹುಣ್ಣು ಹುಟ್ಟಿದಂಗ ಅಂತ ಯಾ 18 ಪುರಾಣದಾಗ ಐತೆ.
ಹಾ ಬೇಕಾದ್ರ ನಮಗ ಅದನ್ನ ಯಾಕಂದ್ರಿ ನಮ್ಮದ್ ನೀವ
ನೀವ್ ಯಾಕಂದ್ರಿ ಅದನ್ನ? ಹೌದಲ್ಲ?
ನಿಮ್ಮನ್ನ ಮತ್ತಿನ್ನ.
ಹೆಣ್ಣು ಹುಟ್ಟಂದ್ರ ಹುಣ್ಣು ಹುಟ್ಟಿದಂಗ ಅಂತೇಳಿ ಯಾ ತಂದಿಗೆ ಆಗೈತಿ ನೀವ್ ಹೇಳ್ರಿ.
ಹಾ ಹೇಳ್ಬೇಕಿಲ್ಲ
ಒಟ್ಟ ನಾ ಹೇಳ್ತಾನ ಪುರಾಣದಾಗಿನ ವಿಷಯ ಸಿದ್ಧ ಮಾಡಿ ಕೊಟ್ಟು ಇವತ್ತಿನ ದಿವಸ.
ಶಬಾಷ್ ಕೊಟ್ಟ ಹೋಗ್ಕಣ ಮತ್ ನಾನು ಹೆಂಗ್ರೀಪ ಅದು?
ಹೆಂಗ ಕೊಟ್ಟು ಹಾಕೊಂಡಪ್ಪ ಅಂತಂದ್ರ 100 ಮಂದಿ ಗಂಡು ಮಕ್ಳು ಹುಟ್ರು ಅಪ್ಪಗ ಸುಖ ಸಿಕ್ಕಿಲ್ಲ, ಶಾಂತಿ ಸಿಕ್ಕಿಲ್ಲ. ಒಬ್ಬ ಒಬ್ಬ ಹೆಣ್ಣು ಮಗಳು ಹುಟ್ಟಿದಾಗ ಅವ್ನಿಗೆ ಶಾಂತಿ ಸಿಕ್ಕತ್ತೆ ಪುರಾಣದಾಗ ಬರ್ದಾರ.
ನೋಡಪ್ಪ ಅಟ್ ಪಾವರ್ ಐತ್ ನಮ್ಮ ಅವನ ತಲೆ ನಿಮ್ಮನ್ನ ಮತ್ತ ನಿಮ್ಮನ್ನ.
ಹೌದು, ಒಟ್ಟ ಇವತ್ತಿನ ದಿವಸ ಒಬ್ಬ ಅಪ್ಪಗೆ ಏನಾಗೈತಪ್ಪ ಅಂತಂದ್ರ 100 ಮಂದಿ ಗಂಡು ಮಕ್ಕಳು ಹುಟ್ಟರು ಮುಕ್ತಿ ಸಿಕ್ಕಿಲ್ಲ ಅವಾಗ.
ಹೌದು ಸಿಕ್ಕಿಲ್ಲ ಸಿಕ್ಕಿಲ್ಲರಿಪ್ಪ.
ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದಾಗ ಅವ್ಗ ಮುಕ್ತಿ ಸಿಕ್ಕೈತಿ, ಅವ್ನ್ ಖುಷಿ ಆಗೈತಿ, ಅವ್ನ್ ಪಾರ್ಟಿ ಮಾಡ್ಯಾನ.
ಹೌದು
ಇದು ನಾ ಪುರಾಣದಾಗ ನಾ ಕೊಟ್ಟೋಕ್ಕಣ.
ನಾವು ಕೊಡಾರ ನಂಬದತ್ತಿಗ
ಹೆಣ್ಣು ಹೊಡ್ರ ಹುಣ್ಣು ಹೊಡಿದಾಗ ಅಂದರಿ ಇದು ಯಾವ ಪುರಾಣದಾಗ ಐತಿ ಮುಂದಿನ ತಂದಿಗೆ ಹೇಳ್ರಿ.
ಹೇಳಬೇಕ. ಹೇಳಿದ್ರು ನೀವು ಮುಂದ್ ಹಾಡಾರ ನಿಬ್ಬರು ಕಾಂಬ ಕಟ್ಟು ಬಾಳ್ ಕೆಟ್ಟ ಬಡಿದ್ರ ಮತ್ತೆ ಇವ್ರನ್ನ ಇಬ್ಬರು ಹುಡುಗರ್ನ ಮತ್ತೆ ಹೇಳ್ತೀನಿ ನಾನು ನಿಮ್ಮ ನೋಡಕ್ರಿ.
ಅವ್ರು ನೋಡಿ ಯಾಕಂದ ಹೌದಿಲ್ಲ ಮತ್ತ ಯಾಕತ್ ಕೇಳು.
ಹಾ ಹಾ ಏನಾಯ್ತ್ರಿಪ್ಪ?
ನಾ ಅದಕ್ಕ ಹೇಳೇನ್, ಏನ್ ಹೇಳಿ ಗೊತ್ತ ಜನ, ಎಲ್ಲಾ ಊರಾಗ ಹಾಡಿಕೆ ಮಾಡೋದ ಬೇರೆ.
ಏನಂತಾರಿಪ್ಪ? ಹಾ ಮತ್ತೆ ಇಲ್ಲಿ ಬಾಳ ಹೊಡತ್.
ಈ ಬೆಳಕುಡು ಗ್ರಾಮಪ್ಪ ಅಂತಂದ್ರ ಬಾಳ ಕೆಟ್ಟ ಹುಷಾರ್ಲೆ ಬರ್ಬೇಕಿಲ್ಲಿ.
ಹೌದು ಹೇಳಕತ್ತೇನ ಮತ್ತೆ ಹೇಳು ಕೇಳಕತ್ತ ಯಾರ
ಹೌದಿಲ್ಲ ಮತ್ತ?
ಅದಕ್ಕ ಮುಂದಿನ ಸಂಧಿಗೆ ಬಂದು ಯಾವ ಸಿದ್ಧ ಮಾಡ್ಕೊಡ್ತೀರಿ ಕೊಡ್ರಿ.
ಹಾ, ಸಿದ್ಧ ಮಾಡಿ ಕೊಡ್ಬೇಕ್ರಲ್ಲ.
ಹೌದಿಲ್ಲ?
ಹೌದು.
ಇನ್ ಹೇಳ್ರ ಅವ್ರ ಏನ್ ಹೇಳ್ರು?
ಏನಂತಾರಿಪ್ಪ?
ಒಟ್ಟ ಗಂಡು ಮಕ್ಕಳಂದ್ರ ಹೆಚ್ಚಿನವ್ರ.
ಹ್ಞೂ, ನಾವ್ ಒಟ್ಟು ಫುಲ್ ಹೆಚ್ಚಿನವ್ರು, ಒಟ್ಟ ನಾ ಫುಲ್ ಕುಡ್ದಂಗ್ ಬಂದ್ರ ವಾರ ಆಗ್ಬೇಕು.
ಹೌದಿಲ್ಲ? ಹಂಗಲ್ಲ, ಗಂಡು ಮಕ್ಕಳಂದ್ರ ಹೆಚ್ಚಿನವ್ರ, ಗಂಡ ಅಂದ್ರ ಶ್ರೇಷ್ಠ.
ಆ ಹಾ, ಗಂಡ ಅಂದ್ರ ದೊಡ್ಡ ದಿಕ್ಕ,
ಗಂಡ ಅಂದ್ರ ಒಟ್ಟ ಇವತ್ತಿನ ದಿವಸ ದೇವ್ರ ಇದ್ದಂಗ.
ದೇವ್ರ ಒಟ್ಟ ಅವ್ನ ಮಾಡ್ನ್ಯಾಗಿಟ್ಟು ಪೂಜೆ ಮಾಡ್ಬೇಕು.
ಗಂಡನ ಪಾದ ತೊಳೆದ ನೀರ್ ಕುಡಿದ್ರ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಸಿಗ್ತೈತೆ ಅಂದ್ರ ಅವ್ರು.
ಏನ್ ಆಕ ತಗೋ ಮಾರ, ಏನ್ ಪಾದ ತೊಳೆದ ಏನ್ ಕುಡಿತಿ? ಹೊಲಸಿನಾಗ ಅಡ್ಡಾಡಿ ಬಂದ್ರ ಅಂದ್ರ ನೋಡ್ರಿ ಹಿಸಿಗೆ ಬರ್ತೈತಿ. ಏನ್ ಮಾಡ ಹೆಂಗ್ರಿಪ್ಪ?
ಹಂಗಲ್ಲ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಮಗಳಂದ್ರ ಹೆಚ್ಚಿನ ಮನಿ ಒಳಗ ಮಗ ಅಟ್ಟ ಇದ್ರ ಅದಕ್ ಶೃಂಗಾರ ಇರುದಿಲ್ಲ.
ಅದಾಡ್ರಲ್ಲ, ಮಗಳ ಬೇಕ ಮೊದಲ, ಮಗಳ ಮನ್ಯಾಗ ಮಗಳ ಬಂಗಾರ ಅಂತ ಮಗಳ ಬೇಕ.
ಶಾಸ್ತ್ರ ಮಾಡಿಟ್ಟಾರ ಹಿರಿಯರ್. ಹೆಂಗ್ ಶಾಸ್ತ್ರ ಮಾಡ್ಯಾರ ಗೊತ್ತೈತೇನ?
ಏನ್ ಮಾಡ್ಯಾರಿಪ್ಪ ಶಾಸ್ತ್ರ?
ಆರತಿ ಮಾಡಕ್ ಒಬ್ಬಾಕಿ ಹೆಣ್ಣು ಮಗಳು ಬೇಕು, ಕೀರ್ತಿ ಮಾಡಕ್ ಒಬ್ಬ ಗಂಡು ಮಗ ಬೇಕ.
ಆರ್ಯ ಮಣಿ ದೀಪ ಯಾವತ್ತು ಬಳಬೇಕಂತ ಒಂದ್ ಮಗ ಗಂಡ.
ಹೇಳವ್ರ, ಏ ಗಂಡು ಮಗ ದೀಪ ಹಚ್ತಾನಂತ.
ಹೌದು, ಏನತ್ರಿಪ್ಪ?
ಗಂಡು ಮಗ ಎಲ್ಲಿ ದೀಪ ಹಚ್ತಾನು?
ಏನ್ ಹಸ್ತಾನ ಹೆಣ್ಮಗ?
ಅಲ್ಲಿ ಹೆಣ್ಣು ಮಗಳನ್ನ ದೀಪ ಹಚ್ಚಕ್ಕೆ.
ಹೌದು, ಆಕೆ ಹಚ್ಚಿ ನಿಮ್ಮ ಕೈಯಾಗ ಹಿಡ್ದಂಗ.
ಈಗ ನೋಡ, ಹಂಗಲ್ಲ,
ಹೌದು, ಹೆಂಗ್ರಿಪ್ಪ?
ಗಂಡ ಹೆಂಡತಿನ ಮಾಡ್ಕೋತಾನ.
ಹೌದು, ಮಾಡ್ಕೋತಾನ್ರಲ್ಲ.
ಹೌದಿಲ್ಲ? ಹಿರಿಯರ್ ಕೂಡಿ ಮದ್ವಿ ಮಾಡಿದ ನಂತರ ಹುಡುಗಿ ತಾಯಿ ತಂದಿಗೋಳ ನಡ್ಯಾಕ ಹೋಗುವಂತ ಹುಡುಗಿ ಹೇಳಿ ಕಳಿಸ್ತಾರ,
ಹೌದು. ಹಾ, ಏನತ್ತಪ್ಪ?
ಯವ್ವ ನಿನ್ನ ವಂಶ ಉದ್ಧಾರ ಮಾಡು, ನಿನ್ನ ವಂಶದ ದೀಪದ ಕುಡಿ ಬೆಳಗಸ, ತವರ ಮನಿ ಒಂದು ಹೆಸರು ತಗೊಂಬ ಅಂತೇಳಿ ಹೇಳಿ ಕಳಿಸ್ತಾರ.
ಹಾ ಹಾ, ಹೌದು, ಬರಬರ ಇದು ಬೇಕಾದ್ರೆ ಸತ್ಯ ಮಾತು ನೋಡು.
ಹೌದು?
ಹೌದನ್ರಲ್ಲ?
ಏನ್ ದೀಪ ಬೆಳಗವ್ರು ನೀವು, ವಂಶ ಉದ್ಧಾರ ಮಾಡೋರು ನೀವು, ಏನ್ ಹೆಣ್ಮಕ್ಳು?
ಹಾ, ನಾವು ಹಾ ಇಟ್ಟ ಹೇಳುದು ನೀವು ಮುಂದಿಂದ.
ಹೌದಲ್ಲ? ಮತ್ತ
ನೀವು ದೊಡ್ಡಕ್ಕೆ ಅಂದ್ರೆ ಗಪ್ಪ ಇರ್ತೀವಿ ನಾವು,
ಮುಂದಿನ ಸಂದಿಗೆ ಬಂದ್ ಹೇಳ್ರಿ,
ಇಲ್ಲ ಅಂದ್ರೆ ಮತ್ ನಿಮಗ್ ಬಡಿಗೆ ಬತ್ತ.
ಒಟ್ಟ ಗಂಡ ಎದರಾಗು ಹೆಚ್ಚಲ್ಲ.
ಹಾ, ಏನ್ ನನಗ್ ಗೊತ್ತಾಗತ್ತೆ, ಗಂಡ ಎದ್ರಾಗ ಹಚ್ಚಲ್ಲ.
ಯಾಕಂತಂದ್ರ ಪುರಾಣದಾಗ ಬರ್ದಿಟ್ಟಾರ.
ಏನತ್ರಿಪ್ಪ?
ಏನ್ ಬರ್ದಿಟ್ಟಾರಪ್ಪ ಅಂತಂದ್ರ ಲಕ್ಕಪ್ಪನ, 10 ಜಾಲಿ ಗಿಡಗಳಿಗೆ ಒಂದು ಬೇವಿನ ಗಿಡ ಹೆಚ್ಚ.
ಏನತ್ರಿ ಅದ? ಹೌದು, 10 ಜಾಲಿಗಡೆಗಳಿಗೆ ಒಂದು ಬೇವಿನ ಗಿಡ ಹೆಚ್ಚ.
ಅಂದ್ರ 10 ಜಾಲಿ ಗಿಡದಕ್ಕಿಂತ ಒಂದ ಬೇವಿನ ಗಿಡ ಹೆಚ್ಚ, 10 ಬೇವಿನ ಗಿಡದಕ್ಕಿಂತ ಒಂದ ಬಾಳೆ ಗಿಡ ಹೆಚ್ಚ,
ಹೌದು ಹೌದು, ಹೆಚ್ಚ.
10 ಮಂದಿ ಗಂಡು ಮಕ್ಕಳಕ್ಕಿಂತ ಒಬ್ಬಕ್ಕೆ ಹೆಣ್ಣು ಮಗಳು ಹೆಚ್ಚದ ಅಂತೇಳಿ ಪುರಾಣದಾಗ ಬರ್ದಾರ. ಹೌದು
ಹೆಂಗಾಯ್ತು ನಾವು ಪುರಾಣದಾಗ ಬರ್ದಿಟ್ಟದ್ದು ಮಾತ ಸಿದ್ಧಾಂತ.
ಹೌದಲ್ಲ? ಮತ್ತ ಇದನ್ನ ನಾವ್ ಹೇಳಾಕತ್ತಿಲ್ರಿ, ಪುರಾಣದಾಗ ಏನ್ ಬರ್ದಿಟ್ಟಾರಪ್ಪ ಅಂತಂದ್ರ 10 ಮಂದಿ ಗಂಡು ಮಕ್ಕಳಕ್ಕಿಂತ ಒಬ್ಬಕ್ಕೆ ಶೀಲವತಿಯಾಗಿರ್ತಕ್ಕಂಥ ಹೆಣ್ಣು ಮಗಳು ಹೆಚ್ಚದ ಅಂತೇಳಿ ಪುರಾಣದಾಗ ಬರ್ದಾರ.
ಹೌದ್ರಿಪ್ಪ. ಹಾ ಹಾ, ಪುರಾಣ ಹೇಳ್ತದ. ಏನ್ ಹೇಳ್ತಾರಿಪ್ಪ?
ಹೌದ? ಮತ್ತೆ
ಒಬ್ಬಕ್ಕೆ ನೋಡಿ ಹೆಂಗ ಹೆಣ್ಮಕ್ಳು 10 ಮಂದಿ ಇದ್ರು ಏನ್ ಆಟ ಹಿಡಿದ್ರ ಅವ್ರದ.
10 ಮಂದಿ ಗಂಡು ಮಕ್ಕಳು ಇರುವುದೇನು ಲೇಸ ಅಲ್ಲ.
ಒಟ್ಟ ಸೈಡ್ ಸರಗ ತಗದೇರ
ಇಲ್ಲಿ ನೋಡಿ, ಉದಾಹರಣೆ ಹೇಳ್ಬೇಕಂದ್ರ ಇಲ್ಲಿ 100,000 ಮಂದಿ ಗಂಡು ಮಕ್ಕಳು ಕೂತಾರಂದ್ರ ಆಚೆ ಕಡೆ 100 ಮಂದಿ ಗಂಡು ಮಕ್ಕಳು ಕೂತಾರಂದ್ರು ಹೆಚ್ಚ ಅವ್ರ ಹೆಣ್ಮಕ್ಳು ಕೂತಾರಂದ್ರೆ.
ಹೆಚ್ಚ ಹೆಣ್ಮಕ್ಳು ಯಾವಾಗ ಅಲ್ಲಿ ಹೆಚ್ಚ.
ಈಚೆ ಕಡೆ 10 ಮಂದಿ ಗಂಡು ಮಕ್ಕಳು ಕೂತಾರಂದ್ರ ಆಚೆ ಕಡೆ ಒಬ್ಬಕ್ಕೆ ಹೆಣ್ಣು ಮಗಳು ಕೂತ್ರು ಹೆಚ್ಚ.
ಹೌದು, ಹೆಚ್ಚ
ಹೆಣ್ಮಕ್ಳು ಪವರ್ ಅಂತವದಾವು.
ಆಯ್ತು. ನಮ್ಮ ಅವನ ತಲೆ ಅಟ್ ಪವರ್ ಅಟ್ ಶಕ್ತಿನ ಐತಿ. ನಿಮ್ಮನ್ನ 3 ನಿಮಿಷ ನಾ ಮೂರ್ದ ಇಡ್ತೀನಿ ನೋಡ ಮತ್ ನಿಮ್ಮನ್ನ ಮತ್ ನಮ್ಮ ಕೈ ಸಿಕ್ಕ್ರಿ ಅಂದ್ರ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಣ್ಣು ಮಕ್ಳಂದ್ರ ಬಹಳ ಶ್ರೇಷ್ಠದಾರು.
ಅದಾರ ಅದಾರ್ಲ.
ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಬಹಳ ಶ್ರೇಷ್ಠದಾಳ.
ಅದಾಳ ಅಕ್ಕಿ ಪಾದ ತೊಳೆದ್ ನೀವು ನೀರು ಕುಡಿದು ಬಿಡ್ತೀರಿ, ನಿಮ್ ಪಾದ ತೊಳೆದ.
ಯಾಕತ್ ಕೇಳು.
ಹಾ, ಹೆಂಗ್ರಿಪ್ಪ?
ಒಟ್ಟ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿಗೆ ಯಾಕೆ ಶ್ರೇಷ್ಠ ಅನ್ಬೇಕಾಗೈತೆ ಅಂದ್ರ ಲಕ್ಕಪ್ಪನ,
ಯಾಕೆ ಅನ್ಬೇಕ್ರಿಪ್ಪ?
ಸತ್ಯವಾನ ಸಾವಿತ್ರಿ ದೇವಿ
ಏನ್ ಮಾಡಿದಳು?
ಗಂಡ ಸತ್ತು ಆದ್ರೂ ಸತ್ಯವಾನನ ಹೆಂಡತಿ ಸಾವಿತ್ರಿ ದೇವಿ ಬಿಡ್ಲಿಲ್ಲ ಆಕೆ.
ಏನ್ ಮಾಡಿದಳ್ರಿಪ್ಪ?
ಗಂಡ ಸತ್ರು ಕೂಡ ಯಮನ ಜೋಡಿ ವಾಗ್ವಾದ ಮಾಡಿ ಅವನು ಹೊಳ್ಳಿ ಜೀವ ಮಾಡಿ ಭೂಮಿ ಮ್ಯಾಗ ಅವನ ಜೋಡಿ ಸಂಸಾರ ಮಾಡಿ 101 ಮಂದಿ ಮಕ್ಕಳ ಹಾಡೋದು ಜಗತ್ತಿನೊಳಗ ಪತಿವ್ರತೆಯಾಗಿರ್ತಕ್ಕಂಥ ಸ್ತ್ರೀ ಅಂತೇಳಿ ಸಾವಿತ್ರಿ ದೇವಿ ನಾಮ ಪಡೆದಾಳ.
ಹೌದು. ಶಬಾಯ್ ಸೂರ್ ಮಗಳಾಕಿ. ಇವ್ರು ಮಾಡ್ತಾರ ನೋಡಿ, ಇವ್ರು ಏನ್ ಹುಟ್ಟಿಸ್ತಾರೋ ಹೆಂಗ್ರಿ?
ಹಂಗಲ್ಲ, ಸಾವಿತ್ರಿ ದೇವಿ ಹೆಂಗ ಸತ್ತ ಗಂಡನ ಜೀವ ಮಾಡ್ಯಾಳ ನೋಡು, ಹಂಗ ನೀವ್ಯಾರ ಗಂಡ ಮಕ್ಳು ಸತ್ತ ಹೆಂಡತಿನ ಜೀವ ಮಾಡಿದ್ರ ಹೇಳ್ರಿ ಮುಂದಿನ ಸಂಧಿಗೆ ಬಂದ.
ಹಾ, ಇವ್ರಿಗೆ ಒಂದನ ಹೋಗೋಣ, ಒಂದನ ಸಾತ್ ನಾಯಿ ಎಬಿಸ್ಕೊಂಡು ಸಣ್ಣ ಅವ್ರಿಗೆ ಏನ್ ಸಾತ್ ನಾಯಿ ಮಾಡ್ತಾರೆ ಅಪ್ಪ ಇವ್ರ.
ಹೌದಿಲ್ಲ?
ನಮ್ಮವ್ ನಂಗೆ ನೀಲ ಎತ್ತಾಗ
ಮತ್ ನೀವ್ ಹೆಂಗ ಗಂಡಗ ದೇವರಂದ್ರಿ, ಹೆಂಗ ನೀವು ಗಂಡ ಹೆಚ್ಚಂದ್ರಿ?
ಯಾಂಬರಿ ಹೆಂಗ ದೇವ್ರ ಹಾಕಾರ ಯಾಂಬರಿ ಇವ್ರು. ಇವ್ರೆಲ್ಲ ಸಾತ್ ಮೇಲೆ ಹೆಂಗ್ರಿಪ್ಪ?
ಉದಾಹರಣೆ ಹೇಳ್ತಾನ ಹಂಗಾರ, ಮುಂದಿನ ಸಂಧಿಗೆ ಬಂದ ನಿಂಗಾಪುರ ಗ್ರಾಮದವ್ರು ಏನಾರ ಗಂಡ ಮಕ್ಳು ಹೆಚ್ಚ ಅಂದ್ರಿ ಅಂದ್ರ
ಹಾ, ಗಂಡ ಮಕ್ಳು ಹೆಸರು ಅಂದ್ರೆ ಏನ್ ಮಾಡ್ಬೇಕಂತ ಮಾಡ್ಯಾರ ಅವ್ರನ್ನ?
ನೀವೊಂದ್ ಮಾತು ಹೇಳ್ಬೇಕು ನನಗೆ. ಏನ್ ಹೇಳ್ಬೇಕು ಅಂತ ಜನ?
ಏನತ್ತ?
ದಕ್ಷ ಬ್ರಹ್ಮ ಏನ್ ಮಾಡಿದಪ್ಪ ಅಂತಂದ್ರ ಅಗ್ನಿ ಕಾರ್ಯಕ್ರಮ
ಹಾ ಹಾ, ಅಗ್ನಿ ಕಾರ್ಯಕ್ರಮ.
ಏನ ಹೊಂಡ್ಕೊಂಡಿದ್ದ.
ಹೌದು.
ಅಲ್ಲಿ ಏನಪ್ಪಾ ಅಂತಂದ್ರ ಪರಮಾತ್ಮನ ಹಿಯಾಸ್ ಬೇದಿದಕ್ಕಾಗಿ ಪಾರ್ವತಿ ದೇವಿ ಗಂಡನ ಸಲುವಾಗಿ ಏನ್ ಮಾಡಿದಪ್ಪ ಅಂತಂದ್ರ ದಕ್ಷ ಬ್ರಹ್ಮ ಅಪ್ಪ ಹೂಡಿರ್ತಕ್ಕಂಥ ಅಗ್ನಿಕೊಂಡದಾಗ ಬಿದ್ದು ಗಂಡನ ಸಲುವಾಗಿ ತನ್ನ ಪ್ರಾಣವನ್ನು ಬಿಟ್ಟಿದ್ರು.
ಹಾ ಹಾ, ಹೌದು ಹೌದು ಹೌದ್ರಿಪ್ಪ.
ಗಂಡ ಮಕ್ಕಳು ನೀವು ದೊಡ್ಡವರಾದ್ರಿ ಅಂದ್ರ, ಗಂಡುಗಳು ನೀವು ಶ್ರೇಷ್ಠ ಆದ್ರಿ ಅಂದ್ರ ಆ ಮಳ ಏನಪ್ಪಾ ಅಂತಂದ್ರ ಅಗ್ನಿಕೊಂಡದಾಗ ಬಿದ್ದಿರ್ತಕ್ಕಂಥ ಸತೀದೇವಿನ ಜೀವ ಮಾಡ್ರಿ.
ಹಾ ಹಾ, ಹೌದು
ಏ ಖರೆ ಅಂದ್ರ ಗಂಡ ಮಕ್ಳು ಹೆಚ್ಚಿನವ್ರ ಅಂತೇಳಿ ಈಗ ತುಂಬಿದ ಸಭಾದಾಗ ಒಪ್ಕೊಂಡು ಹೋಗ್ಕೊಂಡು
ಹೌದನ್ರಿಲ್ಲ. ಶಬಾಷ್ ಬಂಟ ಒಪ್ಕೊಂಡ್ ಹೋಗ್.
ಅಲ್ಲಿ ಜೀವ ಮಾಡಾಕ ನೀಗಿಲ್ಲ ಅವ್ನು ಪರಮಾತ್ಮಾಗ.
ಅಯ್ಯೋ,
ಸತ್ಯ ಹೆಂಡತಿನ ಜೀವ ಮಾಡಕ್ ಆಗಿಲ್ಲ.
ಏನ್ ಮಾಡ್ತಾನೋ ಮಾರ ದುರ್ಗ ಮಲ್ಕೋತ ಕುಣ್ಕೋತ
ಸತ್ಯ ಹೆಂಡತಿನ ಜೀವ ಮಾಡೋದು ಬಿಟ್ಟು ಏನ್ ಮಾಡ್ಯಾನಪ್ಪ ಅಂತಂದ್ರ ಆ ಸತ್ತಿರ್ತಕ್ಕಂಥ ಹೆಣ ಹೆಗಲ ಮ್ಯಾಗ ಹೊತ್ಕೊಂಡು ಗುಡ್ಡ ಗಂವಾರ ಅರಿವಿಲ್ದ ತಿರ್ಗ್ಯಾನ ಕರೆ ಆಕಿನ ಜೀವ ಮಾಡೋ ತಾಕತ್ತ ಅವನಿಗೆ ಪರಮಾತ್ಮಾಗ ನೀಗಿಲ್ಲ.
ಏನ್ ಮಾಡ್ಯಾನು? ನೆಗಿಲ್ ನೆಗಿಲಪ್ಪ,
ಮತ್ತ ನೀವು ಪರಮಾತ್ಮಾಗ ಹೆಂಗ್ ಹೆಚ್ಚ ಅನ್ನೋದು, ಗಂಡ ಮಕ್ಳಿಗೆ ಹೆಂಗ್ ಹೆಚ್ಚ ಅನ್ನೋದು?
ಸುಳ್ಳ ಮಾಡ್ರ ಬರೀ ನಾ ಹೆಚ್ಚ ನಾ ಹೆಚ್ಚ ಹುಚ್ಚ ಹಿಡಿದು ನೋಡಿ ಮಗತ್ತನ್ನ ಎಲ್ಲಾರು ಹುಚ್ಚನಾಗಿಚ್ಚನ ಕಡ್ದತಿ ಆಮಲ
ಹೌದಿಲ್ಲ? ನೀವು ಗಂಡು ಮಕ್ಳು ಅಂದೂ ಹೆಚ್ಚಾಕ ಸಾಧ್ಯ ಇಲ್ಲ.
ಆಗೋದ್ರ ಒಟ್ಟ ಆಗೋದಿಲ್ರಿಪ್ಪ.
ಹೌದಿಲ್ಲ?
ಹೌದು.
ಗಂಡು ಮಕ್ಳು ಹೆಚ್ಚ ಆತಂದ್ರ ನಾ ಹೇಳಿ ಹೇಗೇನು ಹೇಳಿ, 10 ಜಾಲಿ ಗಿಡಕ್ಕಿತ್ತ ಒಂದು ಬೇವಿನ ಗಿಡ ಹೆಚ್ಚ, 10 ಬೇವಿನ ಗಿಡಕ್ಕಿತ್ತ ಒಂದು ಬಾಳೆ ಗಿಡ ಹೆಚ್ಚ, 10 ಮಂದಿ ಗಂಡು ಮಕ್ಕಳಕ್ಕಿತ್ತ ಒಬ್ಬಕ್ಕೆ ಹೆಣ್ಮಕ್ಳು ಹೆಚ್ಚ ನೋಡು.
ಆಹಾ, ಏನತ್ರಿಪ್ಪ? ಹಾ, ಹೇಳಿದ್ರಲ್ಲ.
ಹಂಗ 20 ಮಂದಿ ಹೆಣ್ಮಕ್ಳಕ್ಕಿತ್ತ ಒಬ್ಬ ಗಂಡು ಮಗ ಹೆಚ್ಚ ಅಂತೇಳಿ ಮುಂದಿನ ಸದಿಗೆ ಪುರಾಣ ತಂದು ಕೊಡ್ರಿ, ಗಂಡು ಮಕ್ಳು ಹೆಚ್ಚ.
ಹಾ, ಆಗ ನಿಮ್ಮನ್ನ ಬಿಡ್ತು ಸಟ್ಲ. ಹೌದ್, ಎಷ್ಟು ಗಂಟೆ ಮಾಡ್ಯಾರ ನೋಡ್ತಾನ ನಿಮ್ಮನ್ನ.
ಹೌದಿಲ್ಲ? ಮತ್ ಹಾ ನೋಡೋಣ ಮುಂದಿನ ಸತಿ ತಂದು ಕೊಡ್ರಿ.
ನೋಡಿ ಬಿಡ್ನ ಇವ್ರನ್ನ. ಹಾ, ತಾಳ ಬಾಳ್ ಮಾತಾಡ್ತಾನ.
ಏನಂತಾನವ?
ಸೀಟಿಯಾಗ ಹೊಡಿತಾನ, ಸೀಟಿ ಹೆಣ್ಮಕ್ಳು ಹೊಡಿತಾನಂತ. ಹೀಟಿ ಬಸ್ನಾಗ ಅಲ್ಲ ಹತ್ತು ನೀನ್ ನೋಡಕ್ಕೆ ನಿನ್ನ
ಹಂಗಲ್ಲ, ಚೀಟಿ ಗಂಡು ಮಕ್ಳು ಹಿಡಿದಿಲ್ಲ, ಕಂಡಕ್ಟರ್ಗಳು ನಮ್ಮ ಅವ್ವಗಳು ಇದ್ದಿದ್ದು ಗೊತ್ತಿಲ್ಲ ಮಲ್ಲ ಅವಾಗ.
ಮಾಡ್ಲಂದ್ರೆ ಇಳ್ದ ಬಿಡ್ಬೇಕು, ಬೇಕಾದ್ರೆ ಹತ್ತಬೇಕು. ಹೆಂಗೈತಿ ಬಡತ.
ಹೌದಿಲ್ಲ? ಹೇಳ್ತಾರ. ಇನ್ನೊಂದ್ ಮಾತು ಹೇಳಿ ನಾವು ತಾಳ ಹಿಡಿಯೋ ಅಣ್ಣ
ಹ್ಞೂ, ದಂಗಡ ಬಂಗಡ ದಂಗಡ ಬಡ ಕುಣ್ಕೋತ ಏನ್ ಚೀಸ ಮಾಡ್ತಾರ ನೀವು.
ದೀಡ್ ಪಂಡಿತತ್ತ.
ಹ್ಞೂ,
ಮುಂದಿನ ಸಂದಿಗೆ ಬಂದ್ ಹೇಳಪ್ಪ, ನೀ ದೀಡ್ ಪಂಡಿತ ಅಂದ್ರ ಏನ?
ಏನ್ರಿಪ್ಪ ದಿಡ್ ಬಂದ್ರಿ ನಾ ಅರ್ಧ
ನೀ ಏನ್ ತಿಳಿದ್ ದೀಡ್ ಪಂಡಿತ ಅಂದಿ?
ಅದೇನ್ ತಿಳಿವಾತಾಗೈತಿ ನನಗ.
ಹೌದಿಲ್ಲ?
ಅವನು ಹೇಳಿದ್ರು ಅಲ್ಲಿ ಮಗನ ನಿನ್ನ ಅಡ್ಡ ಕೆಡಿ ಬಾಯಾಗ ಕೊಡ್ತಾನ. ತಪ್ಪಿ ಮತ್ತ ಮಲಿ ಮತ್ತ ಮಲಿ ಅಡ್ಡ ಕೆಡಿ ಅಂದ್ರ ಸಣ್ಣಾಗಿದ್ದ ಕೊಟ್ಟ ಮಲಿ ಬಾಯಾಗ.
ಯಾಕಂದ್ರ ಆಡಿ ಕೇಳಿ ಬಾಯ ಕೊಡ್ತಂದ್ರ ಅವ್ನ್ ಬೇರೆ ತಿಳ್ಕೊ ನಾನು.
ಹ್ಞೂ, ನೀ ಬ್ಯಾರೆ ತಪ್ಪು ತಿಳ್ಕೊಂಡಿ.
ಯಾಕಂದ್ರ ಹಡ್ದಿರ್ತಕ್ಕಂಥ ತಾಯಿ ಕೂಸಿನ ಮಲಿ ಕುಡಿಸ್ಬೇಕಾರ ಹಾಡಿ ಕೇಳಿ ಕುಡಿಸ್ಬೇಕ.
ಹಾ, ಅಡ್ಡ ಕೆಡ್ಬೇಕು ನಿಂದ, ನಿಂಗ ಅಡ್ಡ ಕೆಡಿ ಬಾಯಾಗ ಕೊಟ್ಟ ಕುಡಿತು ಬಡಿ ನೋಡ್ತಾನ ಹೆಂಗೈತಿ ಗಂಜ.
ಹೌದಿಲ್ಲ?
ಹೌದು ಹೌದ್ರಿಪ್ಪ,
ಅದಕ್ಕಿರ್ಲಿ, ನಮ್ಮ ಅವ್ವಗಳು ಹೆಣ್ಮಕ್ಳಂದ್ರ ಭಾಳ ಹೆಚ್ಚಿನವ್ರದಾರ.
ಹೆಚ್ಚಿನಾರ್ದಾರ ಅವ್ರು ಸುಳ್ಳ ಮಂಡನ ಅಂತಾರ ಅವ್ರ.
ಯಾಕಂತಂದ್ರ ಈಗ ಸದ್ಯ ನೋಡ್ರಿ, ಗಂಡ ಮಕ್ಳ ಶರೀರ ಕಾಣ್ತೈತಿ, ನಮ್ಮ ಹೆಣ್ಮಕ್ಳ ಶರೀರ ಕಾಣ್ತೈತಿ.
ಹೆಂಗ್ರಿಪ್ಪ?
ಶರೀರದಾಗ ಸರಿ ಬಂದ ಹೆಣ್ಮಕ್ಳು ಹೆಚ್ಚಿನವ್ರದಾರ.
ಆಹಾ, ಅದಾರ ಅದಾರ್ಲಿಪ್ಪ.
ಹೆಂಗ್ ಹೆಚ್ಚಿನವ್ರದಾರಪ್ಪ ಅಂತಂದ್ರ ಗಂಡ ಮಕ್ಳಿಗೂ ಯಾರ ಕೈ ಇದಾವು, ಹೆಣ್ಮಕ್ಳಿಗೂ ಯಾರ ಕೈ ಇದಾವು, ಗಂಡ ಮಕ್ಳಿಗೂ ಯಾರ ಕಣ್ಣು ಅದಾವು, ಹೆಣ್ಮಕ್ಳಿಗೂ ಯಾರ ಕಣ್ಣು ಅದಾವು.
ಒಂದ್ ಹೆಚ್ಚ ನಮ್ಮ ಒಂದ ಹೊರಗೆ ನೋಡಕ್ಕಾಗಲಿ, ಎಲ್ಲಾ ತರ ಕರೆಕ್ಟ್ ಅದ ಎಲ್ಲಾರು.
ಹೌದಿಲ್ಲ?
ಹೌದನ್ರಲ್ಲ?
ಹೆಣ್ಮಗಳಿಗೆ ಏನಪ್ಪಾ ಅಂತಂದ್ರ ತಯಾರು ಮಕ್ಕಳ ತಯಾರು ಮಾಡುವಂತ ಮಿಷನ್ ಗರ್ಭ ಚೀಲ ಅನ್ನುವಂತ ಹೆಣ್ಣಿನ ಶರೀರದೊಳಗೆ ಹೆಚ್ಚಿಂದ ಐತೆ, ನಿಮಗಿ ಹೆಚ್ಚೈತಿ ಅದ.
ಆಯ್ತ್ರಲ್ಲ. ನೀವು ಮತ್ ನಮ್ಮದೊಂದ್ ಏರ್ ಬಗಲ ತಟ್ಟ ಹಾಕೊಂಡ್ ನಂದೊಂದ್ ಐತೆ ಅಂದ್ರಿ, ಮತ್ತ ನೀವು ಹಾಡಿದ ಐತಲ್ಲ ಕೊಡಿ.
ಹೌದಿಲ್ಲ? ಹೌದಿಲ್ಲ? ಮತ್ತ ಶರೀರದಾಗ ಬಂದು ಏನಪ್ಪಾ ಅಂತಂದ್ರ ಹೆಣ್ಮಕ್ಳು ಹೆಚ್ಚಿದಾರು, ಅವತಾರದಾಗ ಬಂದು ಹೆಣ್ಮಕ್ಳು ಹೆಚ್ಚಿದಾರು.
ಹೌದು ಹೌದು, ಅದಾರ ಅದಾರ್ಲ.
ಹೌದಿಲ್ಲ?
ಹೌದು,
ತೂಕದಾಗ ಬಂದ್ರು ಹೆಣ್ಮಕ್ಳು ಹೆಚ್ಚಕಾರ.
ಹೆಚ್ಚ ಸಾಕಾರ್ಲ.
ಹೌದಿಲ್ಲ? ಮತ್ತ
ಏರ್ ನಿಮ್ಗತ್ ನಾವ್ ಹಾಲು ಕುಡಿದು ಬೆಳೆದೇವ್ ಅಂದ್ರ ನಿಮ್ಮನ್ನ ಗಪ್ಪ
ಗಂಡು ಮಕ್ಳು ಯಾರಾಗೂ ಹೆಚ್ಚಿಲ್ಲ.
ಸುಮ್ಮ ದುಡಿತೈತಿ ಪಾಪ ಕಪ್ಪ ಹೊರತೈತಿ ದುಡ್ಲತ್ ನಾವ್ ಹಾಲು ಕುಡಿಸ್ತೇವಲ್ಲ, ನಿಮ್ಗ ಸಕ್ಕ ಬಂದೈತಿ ಬರ್ರಿ ನಿಮಗೆ.
ದುಡಿದು ಪಗಾರ ತಂದು ಹೆಂಡತಿ ಕೈ ಕೊಡುದು, ಸುಣ್ಣ ತಂಬಾಕು ತಿನ್ನಾಕ 10 ರೂಪಾಯಿ ಕೊಟ್ರೆ ತಿನ್ನೋದು ಇಲ್ಲ ಕೈ ಇಲ್ಲ.
ಅಟ್ಟ ನಾಯಿಗೈತೆ ಹೊರಗೆ ಒಂದು ನಾಯಿ ಕುಡಿದು ಹೊರಗೆ ನಾಯಿ ಕುಣಿಗೈತೆ ಮಣ್ಕೋದು ಹೆಂಗೈತಿ ಬಡತ ಮತ್ತ.
ಹೌದಿಲ್ಲ ಮತ್ತ? ಯಾಕೆ ನಿಮಗ ಅಲ್ಲ ಮತ್ತೆ ಇಲ್ಲಿ ಕುಡಿರ್ತಕ್ಕಂಥ ಗಂಡು ಮಕ್ಳಿಗೆ ಅಲ್ಲಿಲ್ಲ,
ಏ ಅವ್ರು ಅಲ್ಲಿ ಜೀಪ್ನಾಗ ಕೂತಾರ ನೋಡ್, ನಮ್ಮನ್ನ ನೋಡಾಕತ್ತಾರ ಅವ್ರಿಗಿರೋದು.
ನಿಂಗಾಪುರ ಗಂಡು ಮಕ್ಳಿಗೆ ಅಟ್ಟ ಇದೆ.
ಹೌದು,
ಅದಕ್ಕೆ ಬಾಳ ಮಾತಾಡುವಂತ ಯಾವಾರಿಲ್ಲ.
ಬರಬರ ಐತ್ರಲ್ಲಪ್ಪ.
ಹೌದಿಲ್ಲ?
ಹೌದು,
ಹೇಳ್ರಿ ಅವ್ರು ಇನ್ನೊಂದ್ ಮಾತೇನ್ ಹೇಳ್ಯಾರ ಗೊತ್ತೈತೇನ್ಲಕ್ಕಪ್ಪನ?
ಏನ್ ಹೇಳ್ತಾರೆ ಮಾತ?
ಏ ನಾರಾಯಣ ಶಕ್ತಿ ನೀವು ತಳದಾಗ ಇಟ್ಟರಿ, ನಾ ಸುಣ್ಣದೊಳಗೆ ಈಶ್ವರನ ಇಟ್ಟದೆವು, ಈಶ್ವರನಿಂದ ಬ್ರಹ್ಮ ಹುಟ್ಟ್ಯಾನು, ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟೈತಿ, ನಿಮ್ಮ ನಾರಾಯಣ ಶಕ್ತಿಯಿಂದ ಯಾರ್ಯಾರು ಹುಟ್ಟ್ಯಾರ ಹೇಳ್ರಿ
ಹಾ, ಹೌದು ಹೌದ್ ಅಂತ ಹೇಳಾಕತ್ಯಾರ್ರಿ. ಹಾ, ನಮಗ ಹೇಳ್ರಿ ಅಂತಾರ ಅವ್ರು.
ಗುರುಗಳ.
ಹಾ ಗುರುಗಳ,
ನಾರಾಯಣ ಶಕ್ತಿಯಿಂದ ಇಬ್ರ ಅಲ್ಲ ಒಬ್ರ ಅಲ್ಲ, ಈ ಮೂರು ಲೋಕದಾಗಿರುವಂತ ಎಲ್ಲಾ ಹೆಣ್ಣು ಮಕ್ಕಳು ನಾರಾಯಣಿ ಶಕ್ತಿ ವಂಶಸ್ಥರು ಅಂತ ಪುರಾಣ ಕೊಟ್ಟು ಹೊಕ್ಕಣ.
ಹಾ ಹಾ, ಏಸ್ ಮಂದ್ರಿ ಪುರಾಣ ಪುರಾಣ ಶಬಾಷ್ ಹಿಂಗೈತಿ ಪುರಾಣ ಕೊಡ್ತೇವು.
ಹೌದಿಲ್ಲ ಮತ್ತ? ಒಬ್ರ ಅಲ್ಲ ಇಬ್ರ ಅಲ್ಲ, ಈ ಮೂರು ಲೋಕದಾಗಿರುವಂತ ಎಲ್ಲಾ ಹೆಣ್ಣು ಮಕ್ಕಳು ನಾರಾಯಣಿ ಶಕ್ತಿ ಅಂಶಸ್ಥರು ಅಂತ ಪುರಾಣ ಬರ್ದಾರ.
ಒಬ್ರ ಅಲ್ಲಿ ಇಬ್ರ ಅಲ್ಲ, ಬರ್ದಾರ ಬರ್ದಾರ್ಲ, ಒಬ್ರ ಅಲ್ಲಿ ಇಬ್ರ ಅಲ್ಲ.
ಒಬ್ರ ಅಲ್ಲ ಇಬ್ರ ಅಲ್ಲ.
ಮತ್ತ ನಿಮ್ಮನ್ನ ಮತ್ತ ಏನ್ ಹೇಳತ್ತನ?
ಹೌದಿಲ್ಲ?
ಹೌದು,
ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಮತ್ ಇವ್ರನ್ನ ಇಲ್ಲಿ ನೋಡಿ ಕಾಡು ಖುಷಿ ಬ್ಯಾಗ ಸುಡ್ತಾನೆ ಇವ್ರು ಮತ್ತ. ಹೌದು
ಅದಕ್ಕ ನೋಡೋಣ ಮಾತ್ ಮುಂದಿನ ಸಂದಿಗೆ ಹೆಂಗ್ ಬರ್ತಾರ.
ನೋಡ್, ಗೋಳ್ ಹಾಕ್ತಾರ ಜೀಬಿನಾಗ ಕುತ್ಕೊಂಡ ಏನ್ ಸುಡ್ತಿರ್ತಾರ ನೋಡು.
ಹೆಣ್ಮಕ್ಳು ಮಾತ್ ಮನುಷ್ಯ ಬರ್ತಾವ ಅವ್ರಿಗೆ. ಹೌದಿಲ್ಲ?
ಆ ಪೂರ
ಅದಕ್ಕ ಒಂದ್ ಮಾತ್ ಹೆಂಗ್ ನೆನಪಾಗೈತಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ತೋಟದ ಹೊಲದಾಗ ಮಣ್ಣು ಬೇಕು.
ಬೇಕಿರ್ಲ, ಮಣ್ಣು ಇದ್ದಾಗ ಚಂದ ಆಗೋದ್ರಲ್ಲ.
ಹೌದಲ್ಲ?
ಹೌದು.
ತೋಟದ ಹೊಲದಾಗ ಮಣ್ಣು ಬೇಕು. ಆ ಮಣ್ಣಿನೊಳಗ
ಹಾ ಹಾ.
ಹಂಗಲ್ಲ, ತೋಟದ ಹೊಲದಾಗ ಚಲೋ ಅಂತ ಮಣ್ಣು ಬೇಕು.
ಹಾ, ಹೆಂಗ್ರಿ? ಮಣ್ಣು ಬೇಕಿರ್ಲ.
ಆ ಮಣ್ಣಿನಾಗ ಬೆಳೆದಿರ್ತಕ್ಕಂಥ ಗಿಡದಾಗ ಹಣ್ಣು ಬೇಕು.
ಹಣ್ಣು ಬೇಕ ಕಮ್ಮಂತ.
ಸಾಲಿ ಕೈಲಿಕ್ಕೂ ಕಿಶದಾಗ ಪೆಣ್ಣು ಬೇಕು.
ಇವ್ರಿಗೆಲ್ಪ
ಹುಡುಗಿಗೆ ಕವಳಿ ಹಣ್ಣಿನಂತ ಕಣ್ಣು ಬೇಕು.
ಬೇಕ್ರಲ್ಲ, ಇವ್ರ ಕಿಸದ ಪೆನ್ ಇಲ್ಲ ಮನ ಅದು. ಒಬ್ರು ನೋಡ್ರಿ, ಒಬ್ರದ್ದು ಪೆನ್ನ ಇರ್ಲಿ ಇವ್ರು.
ಹೌದಿರ್ಲಿ. ಅದಕ್ಕೆ ಬಹಳ ಮಾತಾಡಿ ದೈವಕ್ಕೆ ಜಗುವಂತ ಯಾವಾರಿಲ್ಲ.
ಹೌದ್. ಆಯ್ತ್ರಲ್ಲ ಸರ.
ಯಥಾ ಪ್ರಕಾರ ಐದ್ ನುಡಿ ಹಾಡಿ ಮತ್ತ ಸರ್ಜೋಡಿ ಕಲಾವಂತ ಚಾನ್ಸ್ ಕೊಡ್ನು.
ಹಾ. ಕೊಡೋಣ್ರಲ್ಲ, ಮತ್ತೆ ಹಂಗೆ ಹೆಂಗ್ ಮಾಡ್ತಾರ ನೋಡೋಣ.
ಒಂದ್ ಘರ್ಷಣೆ ನಮ್ಮ ಸರ್ಜೋಡಿ ಕಲಾವಂತರು ಏನೋ ಕೇಳ್ರು,
ಅವ್ರು ಕೇಳಿದ ಖರ್ಚು ನಮ್ಗೆ ಗೊತ್ತಾಗಿಲ್ರಿ ಅದ.
ಯಾರಿಗೂ ನಮಗನಕ ತಿಳಿಲಿಲ್ಲಪ್ಪ ಅದ. ಹೌದಿಲ್ಲ? ಯಾಕಂದ್ರ ಅವ್ರ ಘರ್ಷಣೆ ಅವ್ರಿಗೆ ಮುಂದಿನ ಸಂದಿಗೆ ಬಂದ ಉತ್ತರ ಹೇಳ್ದಾರ ಹೇಳಿ.
ಹಾ, ಆಯ್ತ್ರಲ್ಲ.
ಇನ್ನ ನಾವು ಕೇಳಿರ್ತಕ್ಕಂಥ ಘರ್ಷಣೆಗೆ ಸ್ಕಂದ ಪುರಾಣದಾಗ ಎರಡನೇ ಭಾಗದಾಗ ಶಿವ ಪಾರ್ವತಿಯವರು ಆಟ ಆಡಿರ್ತಕ್ಕಂಥ ಜಾಗ ಮಂದಲ್ ಪರ್ವತ ಅನ್ನುವಂತ ಉತ್ತರ ಹೇಳ್ಯಾರ.
ಹೌದ್ರಿಪ್ಪ. ಹೌದು.
ನಮ್ಮದು ಬೇರೆ ಐತ್ರಿ.
ಅವ್ರು ಹೇಳ್ಯಾರನ್ರ ನಮ್ಮದವ್ರ ಸುಳ್ಳ ಮಾಂಡ್ ಹೇಳಿರ್ಬೇಕು.
ಅವ್ರ ಉತ್ತರ ಹೇಳ್ಯಾರ, ನಮ್ಮ ಪುರಾಣ ಬೇರೆ ಐತಿ, ನಮ್ಮ ವಿಷಯ ಬೇರೆ ಐತಿ.
ಅದಾರ ಅದಾರ್ಲಿಪ್ಪ, ಅದಾರಿ.
ಹೌದಿಲ್ಲ? ಇನ್ನ ನಾವು ಕೇಳಿರ್ತಕ್ಕಂಥ ಇನ್ನೊಂದು ಘರ್ಷಣೆ ಹೆಂಗಪ್ಪ ಅಂತಂದ್ರ, ಈಗ ನೋಡ್ರಿ, ಪ್ರತಿಯೊಂದು ಇಲ್ಲಿ ಅರಣ್ಯ ಸಿದ್ದೇಶ್ವರ ಜಾತ್ರೆ ನಡ್ದೈತೆ ಅಂದ್ರ ವಾಲ್ಗಾ ಬಿಡ್ತಿರ್ತಾರ.
ಹೆಂಗದರಿಪ್ಪ ನಿಮ್ಮದು ಅಂತಂದ್ರಿ? ಹಾ ಹಾ, ನಡ್ದಂದ್ರ. ಹಾ, ವಾಲ್ಗ ವಾಲ್ಗ.
ಹೌದ್ರ? ಮತ್ತ
ರಡಬ್ ರಡಬ್. ಹೌದ್ ಹೌದ್ರಿಪ್ಪ.
ವಾಲ್ಗಾ ಬಿಡ್ತಿರ್ತಾರೋ.
ಹೌದು.
ಒಬ್ಬ ಏನ್ ಮಾಡಿದಪ್ಪ ಅಂತಂದ್ರ ಎಡಗಾಯದಿಂದ ವಾಲ್ಗಾ ಬಿಡಿಯಾಕತ್ತಿದ್ದ.
ಹಾ ಹಾ, ಏನ್ ಮಾಡ್ಯಾರಿಪ್ಪ?
ಅವ ಇನ್ನೊಬ್ಬ ಏನ್ ಮಾಡಿದಪ್ಪ ಅಂತಂದ್ರ ಎಡಗಾಯದಿಂದ ವಾಲ್ಗಾ ಬಡಿಬೇಡ ಅಂತ ಸೊನ್ನೆ ಮಾಡ್ಯಾನ.
ಹೌದು.
ಎಡಗಾಯದಿಂದ ವಾಲ್ಗಾ ಬಡಿಯವನ ಹೆಸರೇನ, ಸೊನ್ನೆ ಮಾಡಿದವನ ಹೆಸರೇನ?
ಹಾ ಹಾ. ಹಾ, ಗಪ್ ಗಪ್ ಅಂತ ಹೇಳ್ಯಾರ.
ನೋಡ್ರಿ, ಘರ್ಷಣೆ ಕೇಳ ಎಲ್ಲಾರಿಗೂ ತಿಳಿದಿರ್ಬೇಕ.
ಹೆಂಗ್ ಕೇಳ್ಬೇಕಪ್ಪ? ಹಾ, ಹೌದು.
ನೀವ್ ಏನ್ ಕೇಳ್ರಿ, ಏನೋ ಪುಣ್ಯ ಆತ ಪಾಪ ಆತ, ಪುಣ್ಯದೊಳಗ ಪುಣ್ಯ ಆಗತ್ತ ನಡಿ ಜಟ್ ಕಡಿತ.
ಏನಪ್ಪ, ಏನ್ ಪಾಪ ಪುಣ್ಯ ಈಗಿಂದ ಏನ?
ಹೌದಿಲ್ಲ?
ಹೌದಂಡ್ಲ.
ಕೇಳ್ರಿ, ಆದ್ರ ಹೊಡಿತಾರೋ ಬಿಡ್ತಾರೋ ಅದ ಏನಪ್ಪಾ ಅಂತಂದ್ರ ಇನ್ನೊಂದು ಮಾತಾದ.
ಹೌದು.
ಆದ್ರೆ ಕೂಡಿರ್ತಕ್ಕಂತ ದೈವದೊಳಗ ನಮಗ ಕಂಡಪಟ್ಟಿ ಅವ್ರ ತ್ರಾಸ ಮಾಡ್ಕೊಂಡಿಲ್ಲ, ನಮ್ಮನ್ನ ಮ್ಯಾಕ್ ಕುಣಿಸಿ ತಳಕ್ ಕೂತಾರಪ್ಪ ಅಂತಂದ್ರ ನಾವು ಕೇಳಿರ್ತಕ್ಕಂತ ಮಾತ ಅವ್ರಿಗೆ ಅರ್ಥ ಆಗಿರ್ಬೇಕ.
ಆಹಾ, ಏನ್ ಮಾಡ್ಬೇಕಾಗ್ಯದ? ಹೌದು.
ಅಂತಾದ ಗುರುಗಳು ದಯವಿಟ್ಟು ಮುಂದಿನ ಸಂದಿಗೆ ಕೇಳ್ರಿ.
ಆರು ಜನ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಯ್ತ್ರಿಪ್ಪ.
ಯಥಾ ಪ್ರಕಾರ ಇನ್ನೊಂದು 5 ನುಡಿ ಹಾಡ ಹಾಡಿ ಸರಜೋಡಿ ಕಲಾವಂತರಿಗೆ
ಹಾ ಹಾ. ಹಾ, ಸರ್ ಜೋಡಿ. ಹಾ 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 ಹಾ.
ಚಾನ್ಸ್ ಕೊಟ್ಬಿಡು.
ಕೊಡೋಣ್ರಲ್ಲ, ಏನೇನು ಅವ್ರು ನೋಡುವ ಇಲ್ಲಪ್ಪ ಅವ್ರದ್ದು ಏನು.